ಬಂಧುಗಳೇ, ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಸೇವೆ ಮಾಡುವಂತ ಒಂದು ಕಾರ್ಮಿಕ ದಿನಾಚರಣೆ. ಈ ದೇಶಕ್ಕೆ ಎಲ್ಲರೂ ಕೂಡ ಬದುಕಲಿಕ್ಕೆ ನಾಲ್ಕು ಆಧಾರ ಸ್ತಂಭಗಳು: ಒಬ್ಬ ಕಾರ್ಮಿಕ, ಒಬ್ಬ ಕೃಷಿಕ, ಒಬ್ಬ ಶಿಕ್ಷಕ, ಒಬ್ಬ ಸೈನಿಕ. ಇವೇ ನಾಲ್ಕು ಪಿಲ್ಲರ್ಗಳು. ಈ ನಾಲ್ಕು ಜನ ಇದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಲ್ಲ ಯಾವುದೇ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ. ನೀವು ಪೌರ ಕಾರ್ಮಿಕರು ದೇವರ ಮಕ್ಕಳು ಅಂತೇಳಿ, ಸ್ವಚ್ಛತಾ ರಾಯಭಾರಿಗಳಂತೇಳಿ ನಮ್ಮ ಸರ್ಕಾರ ನಿಮ್ಮನ್ನ ಭಾವಿಸ್ತಾ ಇದೆ. ನೀವು ನಮ್ಮ ಸರ್ಕಾರವನ್ನ, ಸರ್ಕಾರದ ಸಮಾಜದ ಆರೋಗ್ಯವನ್ನ ಕಾಪಾಡ್ತಿರುವಂತ ವೈದ್ಯರು. ಇಂದು ಬೆಂಗಳೂರು ನಗರವನ್ನ ಸುಂದರವಾಗಿ ಇಟ್ಟು ಅದಕ್ಕೆ ವಿಶ್ವಮಾನ್ಯತೆಯನ್ನ ಬಂದಿದ್ದರೆ ಅದು ನೀವು ಮಾಡಿದಂತ ಸೇವೆ. ನಮ್ಮ ಪೌರ ಕಾರ್ಮಿಕರು ಪುರವನ್ನ ಹಿತವನ್ನ ಕಾಪಾಡಿದಂಥವರು ನೀವೆಲ್ಲರೂ ಕೂಡ.